Praise the Lord. Hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅವರು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಇತರರಿಗೆ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ದೇವರನ್ನೇ ನಂಬಬೇಕು ಮನುಷ್ಯರನ್ನಲ್ಲ, ಭಾಗ 2. ದೇವರನ್ನೇ ನಂಬಬೇಕು ಮನುಷ್ಯರನ್ನಲ್ಲ, ಭಾಗ 2. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಆದಿಕಾಂಡ 2ನೇ ಅಧ್ಯಾಯ 15ರಿಂದ 17ರವರೆಗೆ ನಾವು ಓದುವಾಗ ಅಲ್ಲಿ ಪ್ರಥಮ ಮನುಷ್ಯನಾದಂಥ ಆದಾಮನನ್ನು ದೇವರು ಸೃಷ್ಟಿ ಮಾಡಿ ಏದೇನ್ ತೋಟದಲ್ಲಿ ಬಿಟ್ಟು ಆದಾಮನನ್ನು ಎಚ್ಚರಿಸ್ತಾ ಇದ್ದಾರೆ. ಅವನಿಗೆ ಬುದ್ಧಿವಾದವನ್ನ ಹೇಳಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ನಮಗೆ ಕೂಡ ನಾವು ಕೂಡ ದೇವರನ್ನು ಅರಿಯದ ಕಾಲದಲ್ಲಿ ನಮಗೆ ಕೂಡ ಇತರರ ಮೂಲಕ ದೇವರು ಬುದ್ಧಿವಾದವನ್ನು ಹೇಳ್ತಾ ಇದ್ದಾರೆ, ತಿಳಿಸ್ತಾ ಇದ್ದಾರೆ. ಇದು ಸರಿ, ಇದು ತಪ್ಪು, ಹೀಗೆ ಮಾಡಬೇಕು, ಹೀಗೆ ಮಾಡಬಾರ್ದು, ಇಂಥದನ್ನ ತಿನ್ನಬೇಕು, ಇಂಥದನ್ನ ತಿನ್ನಬಾರ್ದು, ಇಂಥದನ್ನ ಕುಡಿಬೇಕು, ಇಂಥದನ್ನ ಕುಡಿಬಾರ್ದು, ನಿಮ್ಮ ನಡೆ ನುಡಿ ಕ್ರಿಯೆಗಳೆಲ್ಲ ಹೀಗಿರಬೇಕು ನನ್ನಿಂದ ಆಶೀರ್ವಾದವನ್ನು ಹೊಂದಬೇಕಾದರೆ ಅಂತೇಳಿ ಆದಿ ಪ್ರಥಮ ಮಾನವನಾದಂಥ ಆದಾಮನಿಗೆ ತಿಳಿಸಿದ ಹಾಗೆ ದೇವರೇ ನೇರವಾಗಿ ತಿಳಿಸಿದ್ರು. ಆದ್ರೆ ಇವತ್ತು ದೇವರು ಏನ್ ಮಾಡ್ತಾರೆ, ದೇವರು ಆರಿಸಿಕೊಂಡವರ ಮುಖಾಂತರ ಮತ್ತು ನಮಗೆ ದೇವರ ಮಾತುಗಳ ಮೂಲಕ, ಗ್ರಂಥಗಳ ಮೂಲಕ ನಮಗೆ ತಿಳಿಯಪಡಿಸುವವರಾಗಿದ್ದಾರೆ. ಅದಕ್ಕಾಗಿ ನಾವು ಏನ್ ಮಾಡಬೇಕು, ದೇವರನ್ನೇ ನಂಬಬೇಕು ಹೊರತು ಖಂಡಿತವಾಗಿ ನಾವು ಮನುಷ್ಯರನ್ನ ನಂಬುವುದಲ್ಲ. ನಿನ್ನೆ ಹೇಳಿದ ಹಾಗೆ ದೇವರು ಯಾರ ಮುಖಾಂತರ ನಮಗೆ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿಸ್ತಾರೋ ಅವರಿಗೊಂದು ಕೃತಜ್ಞತೆಯನ್ನು ನಾವು ಸಲ್ಲಿಸಬೇಕು. ಆದರೆ ಕೆಲವರು ನಾನು ಮಾಡಿದೆ ನಾನು ಮಾಡಿದೆ ಅಂತ ಹೇಳಿದ್ರೆ ಇದನ್ನ ನಾವು ನಿನ್ನೆ ತಿಳ್ಕೊಂಡ ಹಾಗೆ ನಮ್ದು ಇಲ್ಲಿ ಏನು ಇಲ್ಲ, ಭೂಲೋಕದಲ್ಲಿ ನಾವು ಏನೂ ಮಾಡಲಿಲ್ಲ, ದೇವರು ಅವರಲ್ಲಿ ಕೊಡಿಸಿದ್ದಾರೆ ಎಂಬುದನ್ನು ನಾವು ತಿಳ್ಕೊಂಡು ಅವರಿಗೊಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು, ಅವರ ಮೇಲೆ ಪ್ರೀತಿಯನ್ನು ಇಟ್ಟುಕೊಳ್ಬೇಕು. ಆದ್ರೆ ನಮ್ಮ ಪೂರ್ಣ ಭರವಸೆ ಯಾರಲ್ಲಿ ಇರಬೇಕು? ದೇವರಲ್ಲಿರಬೇಕು. ನೋಡಿ, ಆದಾಮನ ಕಡೆಗೆ ದೇವರ ಮಾತು ಕೇಳಲಿಲ್ಲ, ಆದ್ರಿಂದ ಅವನು ಏದೇನ್ ತೋಟ ಅಂದ್ರೆ ಆಶೀರ್ವಾದದಿಂದ ಹೊರ ಬಂದ. ಹಾಗೆ ದೇವರು ನಮ್ಮ ಜೀವಿತದಲ್ಲಿ ಮಾಡಿದಂಥ ಕಾರ್ಯಗಳನ್ನ, ನಮಗೆ ಬುದ್ಧಿವಾದ ಹೇಳಿದಗಳನ್ನ ನಾವು ಕೇಳದ ಹೋದ್ರೆ ನಾವು ದೇವರ ಆಶೀರ್ವಾದದಿಂದ ಹೊರಬರುತ್ತೇವೆ, ಅನೇಕ ಕಷ್ಟ ಸಂಕಟ ದುಃಖಗಳನ್ನ ಅನುಭವಿಸಬೇಕಾಗ್ತದೆ ಎಂಬುದಾಗಿ. ಅಲ್ಲಿಂದ ಆದಿಕಾಂಡ 2:21ರಿಂದ 23ರವರೆಗೆ ನೋಡುವಾಗ ನೋಡಿ, ಆ ಗಂಡಿನ ಆದಾಮನ ಒಂದು ಎಲುಬಿನಿಂದ ಒಂದು ಹೆಂಡತಿಯನ್ನು, ಹುಡುಗಿಯನ್ನ ಮಾಡಿ ಅವನಿಗೆ ಹೆಂಡತಿಯನ್ನಾಗಿ ಕೊಟ್ಟರು. ಹಾಗೆ ಪ್ರಥಮ ಸ್ತ್ರೀ ಸಂತಾನ ಯಾರಿಂದ? ಆದಾಮನ ಎಲುಬಿನಿಂದ ದೇವರು ಉಂಟು ಮಾಡಿದರು ಎಂಬುದಾಗಿ. ಆಮೇಲೆ ಅದೇ 2:24-25 ನೋಡುವಾಗ ಅವರನ್ನು ಗಂಡ ಹೆಂಡತಿಯನ್ನಾಗಿ ಮಾಡಿದ್ರು ಪ್ರಥಮವಾಗಿ. ಹಾಗೆ ಇವತ್ತು ಕೂಡ ಒಂದು ಗಂಡಿಗೆ ಒಂದು ಹೆಣ್ಣು, ಒಂದು ಹೆಣ್ಣಿಗೆ ಒಂದು ಗಂಡು ಮದುವೆಯಾಗುವಂಥದ್ದು ಹಿರಿಯರ ಸಮ್ಮುಖದಲ್ಲಿ, ಅವರವರ ಸ್ವಂತ ಬುದ್ಧಿಯಿಂದಲ್ಲ, ಹಿರಿಯರ ಸಮ್ಮುಖದಲ್ಲಿ ಆಗುವಂಥದ್ದು ದೇವರ ಒಂದು ಪ್ರೀತಿಯಾಗಿದೆ. ಹಾಗೆ ಆಗ ನಾವು ಯಾರನ್ನ ನಂಬಬೇಕು? ದೇವರನ್ನೇ ನಂಬಬೇಕು ಹೊರತು ಮನುಷ್ಯರನ್ನು ಅಲ್ಲ. ಅಂದ್ರೆ ಮನುಷ್ಯರ ಮುಖಾಂತರ ದೇವರು ಕಾರ್ಯವನ್ನ ಮಾಡುವವರಾಗಿದ್ದಾರೆ. ದೇವರ ಅಂದ್ರೆ ಪೂರ್ಣ ಭರವಸೆ ನಮ್ಗೆ ಯಾರಲ್ಲಿರ್ಬೇಕು? ದೇವರಲ್ಲಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೂ ಕೂಡ ಹೋಗೋಣ ನಾವು. ಈಗ ಆದಿಕಾಂಡ 12ನೇ ಅಧ್ಯಾಯ 1ರಿಂದ 8ರವರೆಗೆ ನಾವು ಓದುವಾಗ ಅದರಲ್ಲಿ ವಿಶೇಷವಾಗಿ 12:1ರಿಂದ 3ರವರೆಗೆ ಓದುವಾಗ ಅಬ್ರಹಾಮನಿಗೆ ದೇವರು ಹೇಳಿದ್ರು, ನೀನು ನಿನ್ನ ಬಂಧು ಬಳಗವನ್ನು ಸ್ವದೇಶವನ್ನು ಬಿಟ್ಟು ಹೊರಡು, ನಾನು ನಿನ್ನನ್ನು ಪ್ರೀತಿಸಿದವರನ್ನು ನಾನು ಪ್ರೀತಿಸ್ತೇನೆ, ನಿನಗೆ ವಿರೋಧವಾದವರನ್ನ ನಾನು ಕೂಡ ಅವರನ್ನು ವಿರೋಧಿಸ್ತೇನೆ ಎಂಬುದಾಗಿ ಆದಾಮನಿಗೆ ಹೇಳಿದ್ರು. ಹಾಗೆ 12:1ರಿಂದ 8ರವರೆಗೆ ನೋಡುವಾಗ ಆದಾಮನು ದೇವರ ಮಾತನ್ನ ಕೇಳಿ ಏನ್ ಮಾಡ್ದ? ದೇವರು ಹೇಳಿದ ಹಾಗೆ ನಡೆದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ನಾವು ಕೂಡ ಏನ್ ಮಾಡಬೇಕು? ದೇವರು ನಮ್ಗೆ ಈ ತರ ಸತ್ಯ ಸುವಾರ್ತೆ ಸಾರರ ಮೂಲಕ, ವಾಕ್ಯದ ಮೂಲಕ ಬುದ್ಧಿವಾದವನ್ನು ಹೇಳಿದ ಹಾಗೆ ನಾವು ಇವತ್ತಲ್ಲಿ ಏನ್ ಮಾಡಬೇಕು? ಅದು ದೇವರು ಹೇಳಿದ ಮಾತಂತ ಅರ್ಥ ಮಾಡಿಕೊಂಡು ಅಬ್ರಹಾಮನಾಗೆ ಪೂರ್ತಿ ಭರವಸೆಯನ್ನ ನಾವು ಇಟ್ಟವರಾಗಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಒಬ್ಬೊಬ್ಬರನ್ನ ನೋಡ್ತೇವೆ, ದೇವರು ಏನ್ ಮಾಡ್ತಾ ಇದ್ದಾರೆ? ಗಂಡ ಹೆಂಡತಿಯನ್ನು ಮನೆ ಮಠ ಬಿಟ್ಟು ಎಲ್ಲವನ್ನ ಬಿಟ್ಟು ಈ ಭೂಲೋಕದ ಈ ಭೋಗ ಐಶ್ವರ್ಯವನ್ನ ಬಿಟ್ಟು ದೇವರ ಸೇವೆಗಾಗಿ ಹೊರಟವರು ಎಲ್ಲಿಯೋ ಒಬ್ಬೊಬ್ಬರು ಇದ್ದಾರೆ. ಇದುವೇ ಆಗಿದೆ ದೇವರಂತವರನ್ನು ಆರಿಸಿಕೊಂಡಿರುವಂತದ್ದು. ಆಗ ಅಬ್ರಹಾಮನು ಯಾರ ಮೇಲೆ ಮನಸ್ಸಿಟ್ಟ? ಸಂಪೂರ್ಣವಾಗಿ ದೇವರ ಮೇಲೆ ಮನಸ್ಸಿಟ್ಟ. ದೇವರನ್ನು ಆರಿಸಿಕೊಂಡಾಗ ಅದೇ ರೀತಿ ದೇವರು ನಮ್ಮನ್ನು ವಾಕ್ಯದ ಪ್ರಕಾರ ಕರೆದಾಗ ಚೆನ್ನಾಗಿ ತಿಳ್ಕೊಂಡು ನಾವು ಕೂಡ ಅಬ್ರಹಾಮನಾಗೆ ಆಗಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಬ್ರಹಾಮನಂತ ನಂಬಿಕೆ ನಮ್ಮಲ್ಲಿ ಕೂಡ ಇರಬೇಕು. ಹಾಗೆ ಆದಿಕಾಂಡ 26:1ರಿಂದ 5ರವರೆಗೆ ನೋಡುವಾಗ ಇಸಾಕನಿಗೂ ದೇವರ ಆಶೀರ್ವಾದ. ಅಬ್ರಹಾಮನ ಮಗ ಇಸಾಕನಿಗೂ ಕೂಡ ಏನ್ ಮಾಡಿದ್ರು? ಅವನನ್ನು ಕೂಡ ಅಬ್ರಹಾಮನಿಗೆ ನಡೆಸಿದ್ರು. ನೋಡು, ನೀನು ಇಂಥ ದೇಶಕ್ಕೆ ನೀನು ಹೊರಟು ಹೋಗು ಅಂತೇಳಿ ಇಸಾಕನು ಕೂಡ ಏನ್ ಮಾಡ್ದ? ಅವನ ತಂದೆ ಅಬ್ರಹಾಮನು ಹೇಗೆ ದೇವರ ಮಾತನ್ನು ಕೇಳಿ ಹೊರಟನೋ ಅದೇ ಪ್ರಕಾರ ಮಗನು ಕೂಡ ಹೊರಟ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂಥ ಒಂದು ವಿಶ್ವಾಸ ಕೂಡ ನಮಗೆ ಅಲ್ಲಿ ಇರಬೇಕು. ಹಾಗೆ ನೋಡುವಾಗ ನೋಡಿ, ಇಲ್ಲಿ ಅಬ್ರಹಾಮನಿಗೆ ಅಬ್ರಹಾಮನ ಹೆಂಡತಿ ವಿಚಾರ, ಆ ಗೆರಾರಿನ ಅಬಿಮಲೇಕ ಅರಸ ಏನ್ ಮಾಡ್ದ, ಸಾರಳನ್ನು ತನ್ನ ಹೆಂಡತಿಯನ್ನಾಗಿ ಕರೆಸಿಕೊಳ್ಳಕ್ಕೆ ನೋಡ್ದ. ಆದರೆ ದೇವರು ಏನ್ ಮಾಡಿದ್ರು? ಸಾರಳನ್ನು ಮುಟ್ಟಕ್ಕೆ ಬಿಡ್ಲಿಲ್ಲ, ದೇವರು ಗದರಿಸಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ದೇವರು ಯಾರನ್ನು ಕರೆದು ಇವತ್ತು ನಡೆಸ್ತಾ ಇದ್ದಾರೋ ಖಂಡಿತವಾಗಿ ಅಂಥವರನ್ನ ದೇವರೇ ಗದರಿಸುವವರಾಗಿದ್ದಾರೆ, ಅಂಥವರ ಪರವಾಗಿ ದೇವರೇ ಮಾತನಾಡುವವರಾಗಿದ್ದಾರೆ. ಹಾಗೆ ಅಬ್ರಹಾಮನಿಗೂ ಸಾರಳಿಗೂ ದೇವರಿಂದಲೇ ರಕ್ಷಣೆ ಬಂತು. ಹಾಗೆ ಇವತ್ತು ದೇವರಿಂದ ಆಯ್ಕೆಗೊಂಡವರಿಗೆ ಏನಾದರೂ ತೊಂದರೆ ಬರುವುದಾದರೆ ಗಂಡ ಹೆಂಡತಿಯರಿಗೆ ಅಥವಾ ಒಬ್ಬೊಬ್ಬರಿಗೆ ಖಂಡಿತವಾಗಿಯೂ ದೇವರೇ ರಕ್ಷಣೆ ಕೊಡುವವರಾಗಿದ್ದಾರೆ. ಇದೇ ಪ್ರಕಾರ ಇಸಾಕನಿಗೂ ಕೂಡ ಬಂತು. ರೆಬೆಕಳನ್ನ ನೋಡಿ ರೆಬೆಕಳನ್ನು ಹೆಂಡತಿಯನ್ನಾಗಿ ಮಾಡಿಕೊಳ್ಳಕ್ಕೆ ಕರೆಸಿಕೊಂಡ. ದೇವರು ಹೇಳಿದ್ರೆ, ಅವಳನ್ನು ಮುಟ್ಟಬೇಡ, ಬಿಟ್ಟು ಕೊಟ್ಟು ಬಿಡು ಎಂಬುದಾಗಿ. ಅದೇ ಅಬೀಮೆಲೆಕ ಅರಸನಿಗೆ ದೇವರು ಗದರಿಸಿದ್ರು. ಹಾಗೆ ಅಲ್ಲಿ ಏನಾಯಿತು? ಇಸಾಕನಿಗೂ ರೆಬೆಕ್ಕಳಿಗೂ ದೇವರಿಂದಲೇ ರಕ್ಷಣೆ ಬಂತು. ಹಾಗೆ ದೇವರೇ ಕರೆದು ಏನು ಇಲ್ಲದೆ ಯಾರನ್ನು ನಡೆಸ್ತಾರೋ ಅಂಥವರಿಗೆ ದೇವರಿಂದಲೇ ರಕ್ಷಣೆ, ಅಂಥವರಿಗೆ ವಿರೋಧವಾಗಿ ಬರುವವರನ್ನು ದೇವರೇ ಗದರಿಸುವವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಮ್ಮ ಭರವಸೆ ಯಾರಲ್ಲಿರಬೇಕು? ದೇವರಲ್ಲಿ ಇರಬೇಕು. ಸರ್ವ ಸೃಷ್ಟಿಕರ್ತನಾದಂಥ ದೇವರ ಮೇಲೆ, ದೇವರನ್ನ ಯಾವುದೇ ಗ್ರಂಥಗಳಾಗಲಿ ಆ ಗ್ರಂಥಗಳಲ್ಲಿ ಬರೆದಿರುವ ರಕ್ಷಕರ ಮೇಲೆ, ಅಂದ್ರೆ ಸರ್ವ ಸೃಷ್ಟಿಕರ್ತನಾದ ದೇವರ ಮೇಲೆ ನಮಗೆ ಭರವಸೆ ಇರಬೇಕು. ಇದು ನನ್ನ ಜೀವಿತದಲ್ಲಿ ಕೂಡ ನೆರವೇರಿದೆ. ಎಷ್ಟೋ ಜನರ ಹೊಡೆಯಕ್ಕೆ, ಬಡಿಲಿಕ್ಕೆ, ಕೈಕಾಲು ಮುರಿಯಕ್ಕೆ, ಗಣ್ಣು ತಗೊಂಡು ಕೊಲೆ ಮಾಡಲಿಕ್ಕೆ, ಆಮೇಲೆ ಪೀಸ್ ಪೀಸ್ ಮಾಡಿ ಪಾರ್ಸಲ್ ಮಾಡಲಿಕ್ಕೆ, ಹೊಳೆಗೆ ಹಾಕ್ಲಿಕ್ಕೆ ನಾನಾ ಥರದ ಹಿಂಸೆಯನ್ನು ಕೊಟ್ಟರು. ನಾನು ಕೇರಳದಲ್ಲಿರುವಾಗ ಒಂದು ದೂರವಾಣಿ ಕರೆ ಕೂಡ ಬಂತು, ಇದನ್ನು ಹಿಂದೆ ತಿಳಿಸಿದ್ದೇನೆ. ನೀನು ಹುತ್ತದೊಳಗೆ ನುಗ್ಗಿದ್ರು ಕೂಡ ನಿನ್ನ ಬಿಡೋದಿಲ್ಲ, ನೋಡು ಏನ್ ಮಾಡ್ತಾರೆ ಎಂಬುದಾಗಿ. ಏನು ಮಾಡೋಕ್ಕಾಗಿಲ್ಲ. ಆದರೆ ಇವತ್ತು ಸಂತಾನದ ಫಲ ಇಲ್ಲದಾಗಿದೆ. ಆದರೆ ದೇವರು ಇವತ್ತು ನನ್ನ ಈ ಇಳಿಯ ವಯಸ್ಸಿನಲ್ಲಿ, 69ನೇ ವಯಸ್ಸಿನಲ್ಲಿ ಕೂಡ ಅನೇಕ ಮಣ್ಣಿಗೆ ಮಣ್ಣಾಗಿ, ಧೂಳಿಗೆ ಧೂಳಾಗಿ ಅಪಘಾತದಿಂದಲೂ ಸಾಯಬೇಕಾಯಿತು. ಹೋದಲೆಲ್ಲ ಈ ಅಬ್ರಹಾಮನಿಗೆ ಇಸಾಕನಿಗೆ ತೊಂದರೆ ಬಂದಾಗೆ ನನಗೂ ಬಂದು ಹೋಯಿತು. ನಾನಾ ತರಹದ ಕಾಯಿಲೆಗಳು, ಇತರ ವಿರೋಧಿಗಳು, ಬಹಳ ಜನರು ನನ್ನ ಸಂಘ ಸಂಸ್ಥೆಗಳಿಂದ ಹೊರ ಹಾಕಿದ್ದರು ಸತ್ಯ ಸುವಾರ್ತೆಗಾಗಿ. ಹಾಗೆಲ್ಲ ನೋಡಿ ಹೇಳ್ಬಾರ್ದು, ನಾವೊಂದು ಟ್ರೈನಿಂಗ್ ಕೊಡ್ತೇವೆ, ಆ ರೀತಿ ಮಾತಾಡಬೇಕು, ನಮ್ಮ ಸಭೆಯ ಪರವಾಗಿ ಮಾತಾಡಬೇಕು. ನಾನಾ ರೀತಿಯಲ್ಲಿ ಆದರೂ ಒಂದೇ ರಾತ್ರಿಯಲ್ಲಿ ಕೂಡ ನನ್ನ ಹೊರ ಹಾಕಿದ್ರು 10 ಆಜ್ಞೆಗಳನ್ನ ತಿಳಿಸೋದಕ್ಕೆ. ಆದ್ರೆ ದೇವರು ನನ್ನನ್ನು ಬಿಡ್ಲಿಲ್ಲ ಇಲ್ಲಿವರೆಗೆ. ಆದ್ರಿಂದ ಇವತ್ತು ನಾನು ಒಬ್ಬಂಟಿಗನಾದ್ರೂ ಕೂಡ, ಯಾರಿಗೂ ಬೇಡದವನಾದ್ರೂ ಕೂಡ ದೇವರ ವಿಷಯದಲ್ಲಿ ಎಲ್ಲರೂ ನನ್ನ ಬಿಟ್ಟು ಹಾಕಿದ್ರು. ಇವತ್ತು ಒಬ್ಬಂಟಿಗನಾಗಿ ನಾನು ತಿರುಗಿದ್ರು ಕೂಡ ದೇವರು ನನ್ನನ್ನು ನಡೆಸ್ತಾ ಇದ್ದಾನೆ. ದೇವರ ಮೇಲೆ ಪೂರ್ಣ ಭರವಸೆ, ಕೊನೆಯ ಉಸಿರು ಎಳೆಯುವ ತನಕ ಸತ್ಯ ಸುವಾರ್ತೆಗಾಗಿ, ಸತ್ಯ ಬೋಧನೆಗಾಗಿ ಏನ್ ಬೇಕಾದರೂ ಬರಲಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕೆಲವೊಂದು ಗಂಡ ಹೆಂಡತಿಯನ್ನ ನಡೆಸ್ತಾರೆ, ಅಂಥವ್ರು ಕೂಡ ಭರವಸೆಯಲ್ಲಿ ಇರಬೇಕು. ಆದ್ರೆ ಪೂರ್ಣ ಭರವಸೆ ನಮ್ದು ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೂ ದೇವರಲ್ಲಿ ಒಂದೇ ನಮ್ಮ ಭರವಸೆ ಇರಬೇಕು ಹೊರತು ಮನುಷ್ಯರಲ್ಲಿ ಅಲ್ಲ. ಆದಿಕಾಂಡ 16ನೇ ಅಧ್ಯಾಯ 1ರಿಂದ 13ರವರೆಗೆ ನೋಡುವಾಗ ಇಲ್ಲಿ ಆದಾಮನಿಗೆ ಆಗ 2 ಹೆಂಡತಿಯರು, ಹಾಗರಳು ಮತ್ತು ಸಾರಳು.
ಹಾಗರಳು ಗರ್ಭಿಣಿಯಾದಳು ಅಂತ ಹೇಳಿ ಇದು ಸಾರಳಿಗೆ ಹಾಗರಳಿಂದ ಕಿರುಕುಳ ಆಗ್ತದೆ, ಹೀಯಾಳಿಸ್ತಾ ಇದ್ದಾಳೆ. ಆಗ ಈ ಸಾರಳಿಂದ ಹಾಗರಳಿಗೆ ಏನಾಗ್ತದೆ, ಅಲ್ಲಿ ಹಿಂಸೆ ಬರ್ತದೆ. ಆವಾಗ ಸಾರಳ ಮಾತು ಕೇಳಿ ಅಬ್ರಹಾಮನ್ ಏನ್ ಮಾಡ್ತಾಳೆ, ಅಲ್ಲ ಅಬ್ರಹಾಮನ ಮಾತು ಕೇಳಿ ಸಾರಳು ಹಾಗರಳನ್ನ ಓಡಿಸಿ ಬಿಡ್ತಾಳೆ. ಹಾಗೆ 1ರಿಂದ ಆದಿಕಾಂಡ 16 1ರಿಂದ 13, ಅದರಲ್ಲಿ 13ನೇ ವಚನ ನೋಡುವಾಗ ಈ ದೂರ ಹೋಗಿ ಮಗುವನ್ನ ಇಟ್ಟು ಅಳ್ತಾ ಇರ್ತಾಳೆ ಯಾರು, ಹಾಗರಳು. ಆವಾಗ ದೇವರು ಅಲ್ಲಿ ಮಾತನಾಡ್ತಾನೆ, ಹಾಗೆ ಆ ಮಗುವಿಗೂ ಸಹಾಯ ಮಾಡ್ತಾನೆ, ಕುಡಿಯೋಕೆ ನೀರು ಕೂಡ ಕೊಡ್ತಾನೆ. ಆಗ ಹಾಗರಳು ಹೇಳ್ತಾನೆ, ನಾನು ದೇವರನ್ನು ಇಲ್ಲಿಯೇ ಕಂಡೇನಲ್ಲಪ್ಪ ಎಂಬುದಾಗಿ. ನೋಡಿ, ಅಂತ ಕಷ್ಟ ಸಂಕಟ, ಮನೆ ಮಠ ಇಲ್ಲದಿದ್ದರೂ ಕೂಡ, ಸಾರ ಓಡಿಸಿ ಬಿಟ್ಟರು ಕೂಡ, ಕಾಡಿನಲ್ಲಿ ತಿರುಗಾಡ್ತಾ ಇದ್ದಾಗಲೂ ದೇವರ ದೂತರು ಅಂದರೆ ದೇವರೇ ಬಂದು ಮಾತನಾಡಿ ಅವರಿಗೆ ರಕ್ಷಣೆಯನ್ನ ಕೊಟ್ಟರು. ಆಗ ಹಾಗರಳು ಏನ್ ಮಾಡಿದ್ಲು, ಪೂರ್ತಿ ಭರವಸೆ ದೇವರ ಮೇಲೆ ಇಟ್ಟಳು. ಹಾಗೆ ಇವತ್ತು ಅನೇಕರು ಮನೆ ಮಠ ಇಲ್ಲದೆ ನಾನಾ ರೀತಿ ಕಷ್ಟ ಸಂಕಟದಲ್ಲಿ ಇಂಥ ಮಕ್ಕಳನ್ನು ತಂದೆ ತಾಯಿಗಳು ಅಥವಾ ತಾಯಿಯೋ ಬಹಳ ಕಷ್ಟದಲ್ಲಿ ಜೀವನ ಮಾಡ್ತಾ ಇರುವಾಗ ಅಂಥವರು ದೇವರು ಅಂಥವರನ್ನು ಕೂಡ ರಕ್ಷಿಸುವವರಾಗಿದ್ದಾರೆ. ಇದು ಎಷ್ಟೋ ನಡೆದು ಹೋಗಿದೆ, ಈಗಲೂ ನಡೀತಲೇ ಇದೆ. ಆಗ ಹಾಗರಳು ಏನ್ ಮಾಡಿದ್ರು, ಸಂಪೂರ್ಣ ಭರವಸೆ ದೇವರಲ್ಲಿಟ್ಟಳು. ಹಾಗೆ ಸ್ತ್ರೀಯರೇ, ಇಂಥ ಕಷ್ಟ ಸಂಕಟ ದುಃಖಗಳು ಬಂದಾಗ ದೇವರಿಂದ ಕರೆಯಲ್ಪಟ್ಟರೆ, ದೇವರಿಂದ ಆಶೀರ್ವಾದ, ದೇವರೊಂದಿಗೆ ನೀವು ಜೀವಿಸಲು ಹೊರಡುವುದಾದರೆ ಹಾಗರಳಂದೊಂದು ಮನಸ್ಸು ನಿಮ್ಮಲ್ಲಿ ಕೂಡ ಇರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಆದಿಕಾಂಡ 17 1ರಿಂದ 8 ಮತ್ತು 21ನೇ ಅಧ್ಯಾಯ 1ರಿಂದ 8ರವರೆಗೆ ನೋಡುವಾಗ ಸಾರಳು ಅಲ್ಲಿ ಬಂಜೆಯಾಗಿದ್ಲು, ಮಕ್ಕಳಿಲ್ಲ ಎಂಬುದಾಗಿ ನಾವು ಇದನ್ನು ನೋಡ್ತಾ ಇದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸಾರಳು ಬಂಜೆಯಾಗಿದ್ಲು, ಮಕ್ಕಳಿಲ್ಲ. ಆಮೇಲೆ ದೇವರ ದೂತರು ಬಂದು ಅವರಿಗೆ ದರ್ಶನ ಕೊಟ್ಟು, ನಾವು ಮುಂದಿನ ವರ್ಷ ಬರುವಾಗ ನಿನಗೊಬ್ಬ ಮಗನಿರುವನು ಎಂಬುದಾಗಿ ವಾಗ್ದಾನ ಮಾಡಿ ಹೋದ್ರು. ಅದೇ ರೀತಿ ಸಾರಳಿಗೆ 90ನೇ ವರ್ಷದಲ್ಲಿ ಇಸಾಕನನ್ನು ಕೊಟ್ಟರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನೋಡಿ, ಬಂಜೆಯಾಗಿದ್ದು ಅಬ್ರಹಾಮನಿಗೆ ಬೇಸರವಾಗಿತ್ತು. ದೇವರ ದೂತರು ಮಾತಾಡುವಾಗ ಏನೇ ಆಶೀರ್ವಾದ ಇದ್ದರೂ ನನಗೆ ಪುತ್ರ ಸಂತಾನ ಇಲ್ಲವಲ್ಲ ಎಂಬುದಾಗಿ, ನಿನ್ನ ಹೊಟ್ಟೆಯಲ್ಲೇ ಹುಟ್ಟಿದವನೇ ನಿನಗೆ ಸ್ವಾಧೀನನಾಗುವನು, ಅವನೇ ನಿನ್ನ ಆಸ್ತಿಗೆ ಬಾಧ್ಯಸ್ಥನಾಗುವನು ಅಂತ ದೇವರೊಂದು ಮಾತನ್ನ ಹೇಳಿದ್ರು. ಹಾಗೆ 17 1ರಿಂದ 8, 21 1ರಿಂದ 8 ನೋಡುವಾಗ ಸಾರಳಿಗೆ ಪುತ್ರ ಸಂತಾನ ಆಯಿತು, ಅದೇ ಮಗ ಇಸಾಕನಾಗಿದ್ದಾನೆ. ಹಾಗೆ ಆದಿಕಾಂಡ 25 19ರಿಂದ 26ರವರೆಗೆ ನೋಡುವಾಗ ಬಂಜೆಯಾದ ರೆಬೆಕ್ಕಳಿಗೂ ಪುತ್ರ ಸಂತಾನ. ಇಸಾಕನಿಗೂ ಅಲ್ಲಿ ಮಕ್ಕಳಿರಲಿಲ್ಲ, ರೆಬೆಕ್ಕಳು ಕೂಡ ಬಂಜೆಯಾಗಿದ್ಲು. ಕಡೆಗೆ ಅಲ್ಲಿ ರೆಬೆಕ್ಕಳು ಪ್ರಾರ್ಥನೆ ಮಾಡಿದಾಗ ರೆಬೆಕ್ಕಳಿಗೂ ಕೂಡ 2 ಅವಳಿ ಮಕ್ಕಳನ್ನ ಕೊಟ್ಟರು ದೇವರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ 1 ಸಮುವೇಲ 1ನೇ ಅಧ್ಯಾಯ 1ರಿಂದ 20ರವರೆಗೆ ನೋಡುವಾಗ ಬಂಜೆಯಾದ ಹನ್ನಳಿಗೂ ಪುತ್ರ ಸಂತಾನ. ಹನ್ನಳಿಗೂ ಕೂಡ ಮಕ್ಕಳಿರಲಿಲ್ಲ. ಗಂಡ ಮತ್ತೆ ಗಂಡನ ಇನ್ನೊಂದು ಹೆಂಡತಿ ಕೂಡ ಹೀಯಾಳಿಸ್ತಾ ಇದ್ರು. ಹಣ್ಣಲು ಪ್ರಾರ್ಥಿಸಿದ್ಲು. ಆಗ ಹಣ್ಣಲ ಪ್ರಾರ್ಥನೆಯನ್ನ ಕೇಳಿ ದೇವರು ಬಂಜೆಯಾದ ಹಣ್ಣಲಿಗೆ ಮಕ್ಕಳ ಒಂದು ಮಗುವನ್ನು ಕೊಟ್ಟನು, ಅದುವೇ ಸಮುವೇಲ. ಆಮೇಲೆ 2 ಮಕ್ಕಳನ್ನು ಕೊಟ್ಟರು. ಹಾಗೆ ಒಟ್ಟು 3 ಮಕ್ಕಳನ್ನ ಬಂಜೆಯಾದ ಹಣ್ಣಲಿಗೆ ದೇವರು ಕೊಟ್ಟರು. ಹಾಗೆ ಇವತ್ತು ಅನೇಕ ಬಂಜೆಯಂದಿರಿಗೂ ಕೂಡ ಬಹಳ ವರ್ಷವಾದ ನಂತರ ದೇವರು ಮಕ್ಕಳನ್ನ ಕೊಡುವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ಯಾರು ವಾಗ್ದಾನ, ಯಾರಿಂದ ಮಕ್ಕಳ ಪುತ್ರ ಸಂತಾನ ಬಂತು? ಈ ಸಾರಳಿಗೂ, ಈ ರೆಬೆಕಳಿಗೂ, ಈ ಹಣ್ಣಳಿಗೂ ದೇವರಿಂದಲೇ ಪುತ್ರ ಸಂತಾನ ಬಂತು. ಆಗ ಯಾರ ಮೇಲೆ ಭರವಸೆ ಇಡಬೇಕು? ದೇವರ ಮೇಲೆ. ಅನೇಕರು ಇವತ್ತು ಏನ್ ಮಾಡ್ತಾರೆ, ಆಸ್ಪತ್ರೆಗೆ ಹೋಗಿ ಲಕ್ಷ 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 ಖರ್ಚು ಮಾಡೋರಾಗಿದ್ದಾರೆ. ಮಕ್ಕಳೇ ಆಗ್ತಾ ಇಲ್ಲ. ಎಷ್ಟೇ ಆಸ್ತಿ ಪಾಸ್ತಿ ಏನೇ ಇದ್ರೂ ಕೂಡ, ಕೋಟಿ ಕೋಟಿ ಇದ್ರೂ ಕೂಡ ದೇವರ ಆಶೀರ್ವಾದ ಇದ್ರೆ ಮಾತ್ರ. ಆಗ ನಮ್ಮ ಭರವಸೆ ಯಾರಲ್ಲಿ ಇರಬೇಕು? ಸ್ತ್ರೀಯರೇ, ನನ್ನ ಸಹೋದರ ಸಹೋದರಿಯರೇ, ದೇವರ ಮೇಲೆ ಭರವಸೆ ಇರಬೇಕು ಹೊರತು ಬೇರೆ ಯಾರಲ್ಲಿ ಅಲ್ಲ. ಯಾವುದೇ ಮಠಕ್ಕೆ ಹೋಗೋದು, ಯಾವುದೇ ವಿಗ್ರಹಗಳ ಬಳಿಗೆ ಹೋಗೋದು, ಅಲ್ಲಿ ಗುರೂಜಿಗಳು ಸ್ವಾಮೀಜಿಗಳು ಅಂತ ಅವರ ಕಾಲಿಗೆ ಬೀಳೋದು, ಅಲ್ಲಿ ಪ್ರಸಾದ ತಿನ್ನೋದು, ತೀರ್ಥ ಕುಡಿಯೋದು, ಅದಕ್ಕಾಗಿ ಇಡೀ ಊರಿಡೀ ಮಾಯ ಮಂತ್ರ ಮಾಟ ದೇವ ಹಿಡಿದು ಕುಣಿಯೋರಲ್ಲಿಗೆ ಆ ಕ್ಷೇತ್ರ ಒಳ್ಳೇದು, ಈ ಕ್ಷೇತ್ರ ಅಂತೇಳಿ ಒಳ್ಳೇದು ಅಂತೇಳಿ ಖಂಡಿತವಾಗಿ ಎಷ್ಟೋ ಖರ್ಚು ಮಾಡ್ತಾರೆ. ಇದೆಲ್ಲ ಏನು ನಡೆದಿಲ್ಲ, ನಡೆಯೋದು ಇಲ್ಲ. ದೇವರ ಪ್ರೀತಿ ಇದ್ರೆ ಮಾತ್ರ ಬಂಜೆಯರಿಗೂ ಕೂಡ ದೇವರು ಮಕ್ಕಳನ್ನ ಕೊಡುವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಯಾಕೋಬ ಆದಿಕಾಂಡ 28ನೇ ಅಧ್ಯಾಯ 1ರಿಂದ 18ರವರೆಗೆ ನೋಡುವಾಗ, ಇಸಾಕನ ಮಗ ಯಾಕೋಬನನ್ನ ಅವನ ಅಣ್ಣ ಏಸಾವನು ಕೊಲೆ ಮಾಡಲು ಬಂದಾಗ ರೆಬೆಕ್ಕಳ ಅಣ್ಣ ಲಾಬಾನ ಮನೆಗೆ ಕಳಿಸ್ತಾ ಇದ್ದಾನೆ, ಅಲ್ಲ ಕಳಿಸಿದ್ಲು. ಹಾಗೆ ಅವನು ಹೋಗುವಾಗ ರಾತ್ರಿ ಕಾಡಲ್ಲಿ ಒಂದು ಕಲ್ಲ ನಿದ್ದೆ ಬಂದು ಕಲ್ಲನ್ನು ತಲೆದಿಂಬಾಗಿ ಇಟ್ಟು ಮಲಗಿದಾಗ ಅಲ್ಲಿ ದೇವರ ದೂತರು ಪರಲೋಕದಿಂದ ಭೂಲೋಕಕ್ಕೆ ನಿಚ್ಚಣಿಗೆಯಲ್ಲಿ ಹತ್ತುವುದನ್ನ ಇಳಿಯುವುದನ್ನ ಕಂಡ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ಅಲ್ಲೇ ಮರುದಿವಸ ಬೆಳಿಗ್ಗೆದ್ದು ಕಲ್ಲನ್ನು ಇಟ್ಟು ಎಣ್ಣೆ ಹೊಯ್ದು ಅಭ್ಯಂಗಿಸಿದ. ದೇವರು ಮಾತನಾಡಿದ ಸ್ಥಳ ಎಂಬುದಾಗಿ. ನೋಡು, ಕಾಡಿನೊಳಗೆ ಅವನ ಅಣ್ಣ ಏಸಾವನಿಗೆ ಹೆದರಿ ಅವನ ಸೋದರಮಾವನ ಮನೆ ಲಾಬಾನನ ಮನೆಗೆ ಓಡ್ತಾ ಇದ್ದಾನೆ. ಆ ಕಾಡಿನಲ್ಲಿ ದೇವರು ಅವನಿಗೆ ದರ್ಶನವನ್ನ ಕೊಟ್ಟರು. ಸಂಪೂರ್ಣವಾಗಿ ಯಾಕೋಬನು ದೇವರ ಮೇಲೆ ಭರವಸೆ ಇಟ್ಟ. ಹಾಗೆ ಇವತ್ತು ನಮಗೆ ಕೂಡ ಏನಾದರೂ ಒಂದೊಂದು ಅಪಾಯಗಳು ಯಾರಿಂದಾದರೂ ಬರುವುದಾದರೆ ದೇವರು ನಮ್ಮನ್ನು ಹಾಗೆ ನಡೆಸ್ತಾ ಹೋಗುವಾಗ ನಮ್ಮ ಜೊತೆಲೇ ದೇವರು ಇರ್ತಾನೆ, ನಮ್ಮನ್ನು ನೋಡೋನಾಗಿದ್ದಾನೆ, ರಕ್ಷಣೆ ನೋಡೋನಾಗಿದ್ದಾನೆ, ಇಂಥ ಮಾರ್ಗದಲ್ಲೇ ಹೋಗುವಂತ ನಡೆಸೋನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಕೂಡ ನನ್ನ ಜೀವಿತದಲ್ಲಿ ನಡೆದು ಹೋಯಿತು. ಮನೆಯಿಂದ ಹೊರ ಬರಬೇಕಾದ್ರೆ ಕಷ್ಟ ಸಂಕಟ ದುಃಖಗಳೆಲ್ಲ ಒಂದ್ಸಲ ಅಲ್ಲ, ಅದರ ಹಿಂದೆ ಸಾಕ್ಷಿ ಕೂಡ ಹೇಳಿದ್ದೇನೆ. ಮಳೆಯಲ್ಲಿ, ಕಾಡಿನಲ್ಲಿ, ಆನೆ ಗಳಿರುವಂತ ಕಾಡು, ಹುಲಿಗಳಿರುವಂತ ಕಾಡು, ಅದರ ಮಧ್ಯದಲ್ಲಿ ಅದು ದೇವರಿಗೇ ಗೊತ್ತು ಹೊರತು ದೇವರಿಗೂ ನನಗೆ ಮಾತ್ರ ಗೊತ್ತು. ಈ ಸಾಕ್ಷಿಯನ್ನು ನಾನು ಹಿಂದೆ ಕೂಡ ಹೇಳಿದ್ದೇನೆ. ಅಂತ ಸಂದರ್ಭದಲ್ಲಿ ನನಗೆ ದೇವರು ದರ್ಶನವನ್ನು ಕೊಟ್ಟು ನಡೆಸ್ತಾ ಬಂದರು. ಅನೇಕ ಕಷ್ಟ ಸಂಕಟ ದುಃಖದಲ್ಲಿ ಕೂಡ ನನಗೆ ದರ್ಶನವನ್ನು ಕೊಟ್ಟಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಯಾಕೋಬನಿಗಿದ್ದಂತ ಒಂದು ನಂಬಿಕೆ ಇವತ್ತು ನಮ್ಮಲ್ಲಿ ಕೂಡ ಇರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಿ ಸಂಪೂರ್ಣವಾಗಿ ದೇವರಲ್ಲಿ ನಾವು ಭರವಸೆ ಇಟ್ಟವರಾಗಬೇಕು. ಇದು ನಾಳೆಗೂ ಮುಂದುವರಿಯುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ನಿಮ್ಮ ಉಪಕರಣಗಳಿಗಾಗಿ ಸ್ತೋತ್ರ. ಅವರು ಇದರಲ್ಲಿ ಕೇಳಿ ನಿಮ್ಮ ಮೇಲೆ ಭರವಸೆ ಇಟ್ಟು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳಿಗೂ ಇತರರಿಗೂ ಎಲ್ಲರಿಗೂ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕರಣಗಳಿಗಾಗಿ ಕೃತಜ್ಞತಾ ವಂದನೆಗಳು. ನಿಮ್ಮ ಪ್ರೀತಿ ಕರುಣೆ ಸದಾ ಯಾವಾಗಲೂ ನಿಮ್ಮ ಮೇಲೆ ವಿಶ್ವಾಸ ಇಟ್ಟವರ ಮೇಲೆಯೂ ಇಡದವರ ಮೇಲೆ ಇರಲಿ. ಪ್ರತಿಯೊಬ್ಬರು ನಿಮ್ಮ ಸಾಕ್ಷಿಯಾಗಿ ಜೀವಿಸುವಂತೆ ಮಾರ್ಪಡಿಸಿರಿ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ಯಾವಾಗಲೂ ನಿಮ್ಮನ್ನು ಮತ್ತು ನಿಮ್ಮ ಮಕ್ಕಳನ್ನು ಆಶೀರ್ವದಿಸಲಿ.